ಬರೀ ನೈಟೀಸಲ್ಲಿ ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ 2000+ ಸ್ಯಾಂಪ್ಲಿಂಗಲ್ಲಿ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಎಲ್ಲ ಆನ್ ಅಜಿತ್ ಝೋನ್ ಬ್ರ್ಯಾಂಡ್ದು ಆರ್ಟಿಕಲ್, ಲೇಬಲಿಂಗ್ ಜೊತೆಗೆ ನಿಮಗೆ ಪ್ರಾಡಕ್ಟ್ ಸಿಗುತ್ತೆ. ನಾನು 65 ರೂಪಾಯಿಂದ ಆ ಥರ ಪ್ರೀಮಿಯಂ ನೈಟಿ ಕಾನ್ಸೆಪ್ಟಲ್ಲಿ ನಾನು ಸ್ಟಾರ್ಟ್ ರೇಂಜ್ ಮಾಡಿಬಿಡ್ತೀನಿ. ಈಗ ಅಜಿತ್ ಝೋನ್ ಬ್ರ್ಯಾಂಡೆಡ್ ಐಟಮೇ ನಿಮಗೆ ಸಿಗುತ್ತೆ. 101% ಲಿವಾ ಅಪ್ರೂವ್ಟೆಡ್ ಟ್ಯಾಗ್ ಜೊತೆಗೆ ಮತ್ತು ಬ್ರ್ಯಾಂಡೆಡ್ ಕ್ವಾಲಿಟಿ ವೈಸ್ ಐಟ್. ನೆಕ್ಸ್ಟ್ ಪ್ರಿಂಟ್ ನೋಡಿ, ಪ್ಯೂರ್ ಹೋಜ್ರಿ ಕಾಟನಲ್ಲಿ, ಹೋಜ್ರಿ ಕಾಟನ್ ಕಾನ್ಸೆಪ್ಟ್ ಇರೋದು, ಅದನ್ನು ಅಜಿತ್ ಝೋನ್ ಲೋಗೋ ಜೊತೆಗೆ ಸಿಗ್ತಾ ಇದೆ. ಅಜಿತ್ ಝೋನ್ 65ರಲ್ಲಿ ಸೇಲ್ ಮಾಡ್ತಾರೆ, ಬಟ್ ಬ್ರ್ಯಾಂಡೆಡ್ ಕ್ವಾಲಿಟಿಯಲ್ಲಿ ಇಂಟರ್ಲಾಕಿಂಗ್, ಸ್ಟಿಚಿಂಗ್, ಫಿನಿಶಿಂಗ್ ಮತ್ತು ಫ್ಯಾಬ್ರಿಕ್ ವೈಸ್ ಮತ್ತು ಸೈಜಸ್ ವೈಸ್. ಇವಾಗ ಆ ಥರ ಕಾಟನ್ ವಿತ್ ದುಪಟ್ಟ ಆ ಪೀಸ್ ನೋಡಿ. ಜನಗೆ ಇನ್ನೂ ಗೊತ್ತಿಲ್ಲ ನೈಟಿ ಜೊತೆಗೆ ದುಪಟ್ಟ ಬರುತ್ತೆ ಅಂದರೆ. ಆ ಥರ ವಿತ್ ದುಪಟ್ಟ ಕಾನ್ಸೆಪ್ಟಲ್ಲಿ ನಿಮಗೆ ಬೇಕಾಗಿದೆ ನೈಟೀಸ್ಗಳು. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾಚಿ ಸೌರ್ಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಜನ ಹೇಳ್ತಾರೆ ಬ್ರ್ಯಾಂಡೆಡ್ ಕ್ವಾಲಿಟಿ ಜೊತೆಗೆ ಯಾವ ಕಂಪ್ನಿಯಲ್ಲಿ ಮತ್ತು ಏನು ಪರ್ಚೇಸ್ ಮಾಡಬೇಕಾಗಿದೆ. ಸಮ್ಮರ್ ಸೀಸನ್ ನಡೀತಾ ಇದೆ. ಸಮ್ಮರ್ ಸೀಸನಲ್ಲಿ ನೈಟೀಸ್ ಕಾನ್ಸೆಪ್ಟ್ ಲಾಸ್ಟ್ ವೀಡಿಯೋಗೆ ನೀವು ತುಂಬ ಸ್ನೇಹ ಕೊಟ್ಟಿದ್ದೀರಾ. ಮತ್ತು ಇವತ್ತು ನಾನು ಓನ್ ಬ್ರ್ಯಾಂಡಿಂಗ್ ಆರ್ಟಿಕಲ್, ನೀವು ಅಜಿತ್ ಝೋನಲ್ಲಿ ಯಾವುದು ಐಟಮ್ ತಗೊಳ್ತೀರಾ, ಅಜಿತ್ ಝೋನ್ ಬ್ರ್ಯಾಂಡೆಡ್ ಐಟಮೇ ನಿಮಗೆ ಸಿಗುತ್ತೆ. 101% ಲಿವಾ ಅಪ್ರೂವ್ಟೆಡ್ ಟ್ಯಾಗ್ ಜೊತೆಗೆ ಮತ್ತು ಬ್ರ್ಯಾಂಡೆಡ್ ಕ್ವಾಲಿಟಿ ವೈಸ್ ಐಟಮ್ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. ನೀವು ಅಜಿತ್ ಝೋನ್ ಪೂರ್ತಿ ಕಂಪನಿಯಿಂದ ಯಾವುದು ಮಟೀರಿಯಲ್ ತಗೊಳ್ತೀರಾ, ಟ್ಯಾಗ್ ಸಿಸ್ಟಮ್, ಪ್ಯಾಕಿಂಗ್, ಲೋಗೋ ಮತ್ತು ಬ್ರ್ಯಾಂಡಿಂಗ್, ಯಾವುದು ಕಂಪ್ನಿ ನಡೀತೆ ಬ್ರ್ಯಾಂಡಿಂಗಿಂದ. ಅಜಿತ್ ಝೋನ್ ಒಂದೇ ಐಟಮಲ್ಲಿ ಫೋಕಸ್ ಮಾಡ್ತಾರೆ, ಕ್ವಾಲಿಟಿ ಐಟಮ್. ಮಾರ್ಕೆಟಲ್ಲಿ ನಿಮಗೆ ಸಿಗೋರು 50 ರೂಪಾಯಲ್ಲಿ ನೈಟಿ ಅಜಿತ್ ಝೋನ್ ಸೇಲ್ ಮಾಡಲ್ಲ. ಅಜಿತ್ ಝೋನ್ 65ರಲ್ಲಿ ಸೇಲ್ ಮಾಡ್ತಾರೆ, ಬಟ್ ಬ್ರ್ಯಾಂಡೆಡ್ ಕ್ವಾಲಿಟಿಯಲ್ಲಿ ಇಂಟರ್ಲಾಕಿಂಗ್, ಸ್ಟಿಚಿಂಗ್, ಫಿನಿಶಿಂಗ್ ಮತ್ತು ಫ್ಯಾಬ್ರಿಕ್ ವೈಸ್ ಮತ್ತು ಸೈಜಸ್ ವೈಸ್ ಅಜಿತ್ ಝೋನ್ನಲ್ಲಿ ಯಾವುದು ಕಂಪ್ಲೇಂಟ್ ಬರಲ್ಲ. ಯಾಕೆ ನೀವು ಯಾವುದು ಆರ್ಟಿಕಲ್ ತಗೊಳ್ತೀರಾ ನಮ್ಮ ಕಂಪ್ನಿಯಿಂದ, ಎಲ್ಲ ಟ್ಯಾಕ್ಸ್ ಸಿಸ್ಟಮ್ ಜೊತೆಗೆ ನಡೀತಾ ಇದೆ. ಒಂದು ಪೀಸ್ ಇಲ್ಲ, ನೀವು ಯಾವುದು ಐಟಮ್ ತಗೊಳ್ತೀರಾ ಎಲ್ಲ ಆನ್ ಅಜಿತ್ ಝೋನ್ ಬ್ರ್ಯಾಂಡ್ದು ಆರ್ಟಿಕಲ್, ಲೇಬಲಿಂಗ್ ಜೊತೆಗೆ ನಿಮಗೆ ಪ್ರಾಡಕ್ಟ್ ಸಿಗುತ್ತೆ. ನಾನು 65 ರೂಪಾಯಿಂದ ಆ ಥರ ಪ್ರೀಮಿಯಂ ನೈಟಿ ಕಾನ್ಸೆಪ್ಟಲ್ಲಿ ನಾನು ಸ್ಟಾರ್ಟ್ ರೇಂಜ್ ಮಾಡಿಬಿಡ್ತೀನಿ. ಬಟ್ ಅದನ್ನು ನಿಮಗೆ ಅಜಿತ್ ಝೋನ್ ಲೋಗೋ ಜೊತೆಗೆ ಸಿಗುತ್ತೆ, ಟ್ಯಾಗ್ ಜೊತೆಗೆ ಸಿಗುತ್ತೆ. ನಿಮಗೆ ಬ್ರ್ಯಾಂಡಿಂಗ್ ಮಾಡೋಕ್ಕೆ ಬೇಕಾಗಿಲ್ಲ, ರೇಂಜ್ ಸೆಟ್ ಮಾಡೋಕ್ಕೆ ಬೇಕಾಗಿಲ್ಲ. ನೀವು ಯಾವುದು 65ರಿಂದ ಕಾನ್ಸೆಪ್ಟ್ ಆ ಥರ ಪ್ಯಾಟರ್ನ್ಸ್ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. ಡಿಸೈನರ್ ಲುಕ್ ತಗೊಳ್ತೀರಾ, ನ್ಯೂ ನ್ಯೂ ಕಾನ್ಸೆಪ್ಟ್. ಇವಾಗ ಸಮ್ಮರ್ ಸೀಸನಲ್ಲಿ ಏನು ನಡೀತಾ ಇದೆ ಅದೇ ಆರ್ಟಿಕಲ್ಗಳು ಅಜಿತ್ ಝೋನ್ ಸೇಲ್ ಮಾಡ್ತಾ ಇದ್ದಾರೆ. ಎವ್ರಿ ಒನ್ ವೀಕಲ್ಲಿ ನಮ್ಮ ಹತ್ರ 150ರಿಂದ 500 ಪ್ರಿಂಟ್ ಪ್ಲಸ್ ಚೇಂಜ್ ಆಗೋದು. ನೆಕ್ಸ್ಟ್ ಪ್ರಿಂಟ್ ನೋಡಿ, ಪ್ಯೂರ್ ಹೋಜ್ರಿ ಕಾಟನಲ್ಲಿ, ಹೋಜ್ರಿ ಕಾಟನ್ ಕಾನ್ಸೆಪ್ಟ್ ಇರೋದು, ಅದನ್ನು ಅಜಿತ್ ಝೋನ್ ಲೋಗೋ ಜೊತೆಗೆ ಸಿಗ್ತಾ ಇದೆ. ನೀವು ಯಾವುದು ಪ್ರಾಡಕ್ಟ್ ತಗೊಳ್ತೀರಾ, ಅಜಿತ್ ಝೋನ್ ಒಂದೇ ಚೀಸಲ್ಲಿ ಫೋಕಸ್ ಮಾಡ್ತಾರೆ, ಬ್ರ್ಯಾಂಡಿಂಗ್, ಕ್ವಾಲಿಟಿ ಮತ್ತು ಇಂಟರ್ಲಾಕಿಂಗ್ ಮತ್ತು ಸ್ಟಿಚಿಂಗ್.
ಮೇನ್ ಅದೇ ಇರೋದು. ರೇಂಜ್ ಕಸ್ಟಮರ್ ನಿಮಗೆ 2 ರೂಪಾಯಿ ಜಾಸ್ತಿ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ, ಬಟ್ ಕ್ವಾಲಿಟಿ ಮೇನ್ ಇಂಪಾರ್ಟೆಂಟ್ ಇರೋದು. ನೀವು ಯಾವುದು ಅಂಗಡಿಯಲ್ಲಿ ತಗೊಳ್ಳಿ, ಸೂರತಲ್ಲಿ 1 ಲಕ್ಷ ಅಂಗಡಿಗಳು ಇದೆ, ಬಟ್ ಯೂಟ್ಯೂಬಲ್ಲಿ ನಿಮಗೆ ಅದು ಎಲ್ಲ ಡೀಟೇಲ್ಸ್ ಯಾರೂ ಹೇಳಲ್ಲ. ಯಾಕೆ? ಯಾರು ಮ್ಯಾನುಫ್ಯಾಕ್ಚರ್ ಇದ್ದಾರೆ ಅವರೇ ಅದು ಡೀಟೇಲ್ಸ್ ಎಲ್ಲ ನಿಮಗೆ ಹೇಳ್ತಾರೆ. ಯಾಕೆ ನಾನು ಹೇಳಲ್ಲ, ನಮ್ಮ ಟ್ಯಾಕ್ಸ್ ಸಿಸ್ಟಮ್ ಹೇಳ್ತಾರೆ ನಿಮಗೆ. ಆ ಥರ ಪ್ರೀಮಿಯಂ ಕಾಟನಲ್ಲಿ ನಿಮಗೆ ಪ್ಯೂರ್ ಮಲ್ ಕಾಟನ್, ಕಾಟನಲ್ಲಿ ನ್ಯೂ ನ್ಯೂ ಸರೀನಾ ಫ್ಯಾಬ್ರಿಕ್ ಆಗಲಿ, ಡಿಸೈನರ್ ಕಾನ್ಸೆಪ್ಟ್ ಆಗಲಿ, ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಅಜಿತ್ ಜೋನ್ದು ವಿ ನೆಕ್ ಆಗಲಿ, ರೌಂಡ್ ನೆಕ್ ಆಗಲಿ, ಡಿಸೈನರ್ ಕಾನ್ಸೆಪ್ಟ್ ಆಗಲಿ, ಯಾವುದು ಪ್ಯಾಟರ್ನ್ ತಗೊಳ್ತೀರಾ ಅದು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಅಜಿತ್ ಜೋನ್ ಬರೀ ನೈಟೀಸ್ ಇಲ್ಲ, ನಾನು ರೆಗ್ಯುಲರ್ ಹೇಳ್ತಾ ಇದ್ದೀನಿ. ವುಮನ್ಸ್ದು 12 ಪ್ರಾಡಕ್ಟ್ ಡೀಲ್ ಮಾಡ್ತಾರೆ. Sari, suit, leggings, jeggings, kurti, palazzo, blouse, dupatta ಎಲ್ಲ ಒಂದೇ ಫ್ಯಾಕ್ಟ್ರಿಯಲ್ಲಿ ನಿಮಗೆ ಸಿಗುತ್ತೆ. ಬರೀ ನೈಟೀಸಲ್ಲಿ ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ 2000+ ಸ್ಯಾಂಪ್ಲಿಂಗಲ್ಲಿ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಆ ಥರ ಪೀಸಸ್ ನೋಡಿ. ಇವಾಗ ಆ ಥರ ಕಾಟನ್ ವಿತ್ ದುಪಟ್ಟ ಆ ಪೀಸ್ ನೋಡಿ. ಜನಗೆ ಇನ್ನೂ ಗೊತ್ತಿಲ್ಲ ನೈಟಿ ಜೊತೆಗೆ ದುಪಟ್ಟ ಬರುತ್ತೆ ಅಂದರೆ. ಆ ಥರ ವಿತ್ ದುಪಟ್ಟ ಕಾನ್ಸೆಪ್ಟಲ್ಲಿ ನಿಮಗೆ ಬೇಕಾಗಿದೆ ನೈಟೀಸ್ಗಳು ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ಪ್ಯೂರ್ ಮಲ್ ಕಾಟನಲ್ಲಿ ಆ ಥರ ವೆರೈಟಿ ನಡೀತಾ ಇದೆ, ಯೂನಿಕ್ ಯೂನಿಕ್ ಡಿಸೈನ್ ಸಿಗ್ತಾ ಇದೆ ನಿಮಗೆ. ಪ್ರಿಂಟೆಡ್ ಕಾನ್ಸೆಪ್ಟ್ ತಗೊಳ್ತೀರಾ, ಇಲ್ಲಾಂದರೆ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ವೆರೈಟಿ ನೋಡ್ತೀರಾ ನೀವು. ಎಲ್ಲ ಆನ್ ಬ್ರ್ಯಾಂಡಿಂಗ್ ಆರ್ಟಿಕಲ್ಗಳು, ಅದು ಎಲ್ಲ ಬರೀ light chart, dark chart, dusty chart, ಬರೀ ಪ್ರಿಂಟ್ಸಲ್ಲಿ ನಿಮಗೆ ಅಷ್ಟೊಂದು ವೆರೈಟಿ ಬೇಕಾಗಿದೆ. ನೀವು ಯಾವುದು ಕಾನ್ಸೆಪ್ಟ್ ತಗೊಳ್ತೀರಾ ಅದು ಎಲ್ಲ ಒಂದೇ ಜಾಗ ಅಲ್ಲಿ ಒಂದೇ ಫ್ಯಾಕ್ಟ್ರಿಯಲ್ಲಿ ನಿಮಗೆ ಸಿಗ್ಬಿಡುತ್ತೆ. ಯಾಕೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಅಜಿತ್ ಜೋನ್ ಕೊಡ್ತಾ ಇದ್ದಾರೆ, ನಿಮಗೆ ವೆರೈಟಿ ಕೊಡ್ತಾ ಇದ್ದಾರೆ. ಒಂದೇ ಫ್ಯಾಕ್ಟ್ರಿಯಲ್ಲಿ ಯಾರು ಬಂದರೆ ನಿಮಗೆ ಆಪ್ಷನ್ ಸಿಗತ್ತೆ. ಯಾರು ನೈಟಿ ತೊಗೊಂಡು ಬರ್ತಾರೆ, ಅಂಡರ್ ಗಾರ್ಮೆಂಟ್ ಬೇಕಾಗಿದೆ, ಅದೂ ಅಜಿತ್ ಜೋನಲ್ಲಿ ಇದೆ. ನಿಮಗೆ ಬ್ಲೌಸ್ ದುಪಟ್ಟ ಬೇಕಾಗಿದೆ, ಅದೂ ಅಜಿತ್ ಜೋನಲ್ಲಿ ಇದೆ. ನಿಮಗೆ ಕಿಡ್ಸ್ ವೇರ್ ಬೇಕಾಗಿದೆ, ಅದನ್ನು ಅಜಿತ್ ಜೋನಲ್ಲಿ ನಿಮಗೆ ಸಿಗ್ಬಿಡುತ್ತೆ. ಬಟ್ ವೆರೈಟಿ ಕಾನ್ಸೆಪ್ಟ್ ಏನೇನಿದೆ ಅದು ನೀವು ಅಲ್ಲಿ ಬಂದು ಚೆಕ್ ಮಾಡಬೇಕು. ಆ ಅಂತರಾಲಲ್ಲಿ ಸೂರತ್ ನೀವು ಬರ್ತಾ ಇದ್ದೀರಾ, 101% ಅಜಿತ್ ಜೋನ್ಗೆ ಒಂದ್ಸಲ ವಿಸಿಟ್ ಮಾಡಿ. ಯಾಕೆ ನಮ್ಮ ಕಂಪ್ನಿಯಲ್ಲಿ ಲುಕಿಂಗ್, ಟಚಿಂಗ್ ಮತ್ತು ವಿಸಿಟಿಂಗ್ ಫ್ರೀ ಇದ್ದಾವೆ. ಯಾರು ಕರ್ನಾಟಕದಿಂದ ಅಲ್ಲಿ ಬರ್ತಾ ಇದ್ದಾರೆ, ನೀವು ಫೋನ್ ಮಾಡಿ. ಆ ನಂಬರ್ ನಮ್ಮ ಮೇಲೆ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಫೋನ್ ಮಾಡಿ. ನಿಮಗೆ pickup and drop service available ಇದ್ದಾವೆ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.